ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನೀನಾದೆನಾ ಧಾರಾವಾಹಿಯಲ್ಲಿ ನಾಯಕಿ ವೇದಾ ಕೃಷ್ಣಮೂರ್ತಿಯಾಗಿ ನಟಿಸುತ್ತಿರುವ ಖುಷಿ ಶಿವು ಪಿಯುಸಿ ವಿದ್ಯಾರ್ಥಿನಿಯಾಗಿದ್ದಾಗಲೇ ನಟನೆಗೆ ಕಾಲಿಟ್ಟ ಬೆಡಗಿ. ಪಾರು ಧಾರಾವಾಹಿಯ ಮೂಲಕ ನಟನೆಗೆ ಕಾಲಿಟ್ಟ ಈ ಚೆಲುವೆ ಖಳನಾಯಕಿ ಅನುಷ್ಕಾ ತಂಗಿ ಅನನ್ಯ ಪಾತ್ರದ ಮೂಲಕ ಮೋಡಿ ಮಾಡಿದ್ರು. ಅನನ್ಯ ಪಾತ್ರವು ಪಾಸಿಟಿವ್ ಹಾಗೂ ನೆಗೆಟಿವ್ ಶೇಡ್ಗಳನ್ನ ಒಳಗೊಂಡಿದ್ದು, ಮೊದಲ ಧಾರಾವಾಹಿಯಲ್ಲಿಯೇ ಖುಷಿ ಶಿವು ಕಿರುತೆರೆ ವೀಕ್ಷಕರ ಮನಸೆಳೆದ್ರು. ಪೋಷಕ ಪಾತ್ರದ ಮೂಲಕ ಕಿರುತೆರೆಗೆ ಕಾಲಿಟ್ಟ ಖುಷಿ ಶಿವು ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಗಂಗಾ ಆಗಿ ನಟಿಸುವ ಮೂಲಕ ನಾಯಕಿಯಾಗಿ ಬಡ್ತಿ ಪಡೆದ್ರು. ಇದೀಗ ವೇದ ಆಗಿ ಕಿರುತೆರೆ ವೀಕ್ಷಕರನ್ನ ರಂಜಿಸುತ್ತಿರುವ ಈಕೆಗೆ ಸಣ್ಣ ವಯಸ್ಸಿನಿಂದಲೂ ನಟನೆಯ ಗೀಳಿತ್ತು. ಮಂಡ್ಯ ರಮೇಶ್ ಅವರ ನಟನಾ ಸಂಸ್ಥೆಯ ವಿದ್ಯಾರ್ಥಿನಿಯಾಗಿದ್ದ ಈಕೆ ನಟನೆಯ ರೀತಿ ನೀತಿಗಳನ್ನ ಕಲಿತುಕೊಂಡ್ರು. ಸದ್ಯ ಕಿರುತೆರೆಯಲ್ಲಿ ಮೋಡಿ ಮಾಡುತ್ತಿರುವ ಈಕೆ ಮುಂದೊಂದು ದಿನ ಹಿರಿತೆರೆಯಲ್ಲಿ ಕಾಣಿಸಿಕೊಂಡರೆ ಆಶ್ಚರ್ಯವೇನಿಲ್ಲ.